Happy retirement, happy friendship day. ನಮ್ಮ ಗ್ರೂಪ್ ಹೀರೋ.
ಹ್ಮ್ ಹಾಂ ಹಾಂ, ಅದು ಬೆಸ್ಟ್. ಹಾಂ, ಇದು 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 ಬೆಸ್ಟ್.
ಎಲ್ಲರೂ ಕೈ ತೆಗೆದು ಮೇಡಮ್ ಕೈ ಒಂದೊಂದು ತಗೊಂಬಿಡಿ ಎಲ್ಲರೂ.
ಎಲ್ಲ ತಿನ್ಸ್ಕೋಬೇಕಾ? ನಾವೇ ತಗೋಬೇಕಲ್ವಾ?
ಒಂದ್ಸಲಿ.
ಫೋನ್ ಚೇಂಜ್ ಮಾಡ್ಕೋಬೇಕು, ಫೋನ್ ಚೇಂಜ್ ಮಾಡ್ಕೋಬೇಕಾಗ್ತದೆ.
ನೂರಿ ಮೇಡಮ್ ಊಟ ಮಾಡಬೇಕು, ಕೇಕಲ್ಲೇ ಕೆಡ್ಸೋದಲ್ಲ.
ಇರ್ಲಿ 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 ಮೇಡಮ್.
ಬಾಬಾ ಬಾಬಾ.
ನೀವು ತಿನ್ನಿಸ್ಕೊಳ್ಳಿ ಮೇಡಮ್, ಬೇಡ, ಊಟ ಮಾಡಿ.
ಹಂಗೆ ಹಾಕಮ್ಮ.
ನೈನ್ಟೀನ್ ಏಯ್ಟಿ ಸಿಕ್ಸಲ್ಲಿ ಬಿ ಎಡ್ ಪದವಿಯನ್ನು ಮುಗಿಸಿ ಈ ಶಿಕ್ಷಕ ವೃತ್ತಿಗೆ ಕಾಲಿಟ್ಟೆ. ಮೊದಲು ನಾಲ್ಕು ವರ್ಷಗಳ ಕಾಲ ಲಿಂಕನ್ ಶಾಲೆಯಲ್ಲಿ ಶಿಕ್ಷಕಿಯಾಗಿ ಕರ್ತವ್ಯ ನಿರ್ವಹಿಸಿದೆ. ಆಮೇಲೆ ನೈನ್ಟೀನಲ್ಲಿ ಜುಲೈ ಸೆಕೆಂಡು ನಾನು ಭಾರತಿ ಪ್ರೌಢಶಾಲೆಗೆ ಶಿಕ್ಷಕಿಯಾಗಿ ಪಾದಾರ್ಪಣೆ ಮಾಡಿದೆ. ಅಂದಿನಿಂದ ಈ ಎರಡು ಸಾವಿರದ ಇಪ್ಪತ್ತ್ಮೂರರವರೆಗೂ ಅನೇಕ ವಿದ್ಯಾರ್ಥಿಗಳನ್ನು ನೋಡಿದೆ ನಾನು. ಈ ಶಿಕ್ಷಕ ವೃತ್ತಿ ನನಗೆ ಬಹಳ ಆನಂದ ಸಂತೋಷ ಕೊಟ್ಟಿದೆ. ಈ ಒಂದು ತಿಂಗಳಲ್ಲಿ ಸಾವಿರಾರು ವಿದ್ಯಾರ್ಥಿಗಳಿಗೆ ನಾನು ಪಾಠ ಮಾಡಿದ್ರು. ಅನೇಕ ವಿದ್ಯಾರ್ಥಿಗಳು ಬಹುತೇಕ ನನಗೆ ಆತ್ಮೀಯರಾಗಿದ್ದರು. ನನ್ನ ಮಕ್ಕಳಷ್ಟೇ ನನ್ನನ್ನು ಪ್ರೀತಿಯಿಂದ ಕಾಣುವಂತಹ ವಿದ್ಯಾರ್ಥಿಗಳನ್ನು ನನ್ನ ಜೀವನದಲ್ಲಿ ಕಂಡೆ. ಈ ಶಿಕ್ಷಕ ವೃತ್ತಿಗೆ ನಾನು ಬಹಳ ಆಸೆಯಿಂದ ಇಷ್ಟಪಟ್ಟು ಬಂದು ಈ ಕೆಲಸಕ್ಕೆ ಸೇರಿದ್ದು ಸಾರ್ಥಕ ಆಯಿತು ಅನ್ನಿಸ್ತು. ನಿಜವಾಗ್ಲೂ ನಾನು ಕೃತಾರ್ಥಳಾದೆ. ಇಷ್ಟು ಮಕ್ಕಳ ಮನಸ್ಸಲ್ಲಿ, ಹೃದಯದಲ್ಲಿ ನನಗೊಂದಿಷ್ಟು ಜಾಗ ಸಿಕ್ಕಿದೆ. ಇಷ್ಟು ವಿದ್ಯಾರ್ಥಿಗಳ ಜೀ ಹೃದಯದಲ್ಲಿ ಅವಕಾಶ ಸಿಕ್ಕಿದೆ, ಪ್ರೀತಿ ಸಿಕ್ಕಿದೆ ಅಂದರೆ ನನ್ನ ಬದುಕು ಸಾರ್ಥಕ ಅಂದ್ಕೊಳ್ತೀನಿ ನಾನು.
ಅದು ಈ ದಿನ ವಿಶೇಷವಾಗಿ ಫ್ರೆಂಡ್ಶಿಪ್ ಡೇ, ಗೆಳೆಯರ ದಿನ. ಒಂದು ಸಹಜವಾಗಿ ತಂದೆ ತಾಯಿಗಳಿಗೆ ಮಕ್ಕಳು ವಯಸ್ಸಿಗೆ ಬಂದ ಮೇಲೆ ಅವರನ್ನ ಮಕ್ಕಳೇ ಆಗಿದ್ರು ಸ್ನೇಹಿತರ ಥರ ನೋಡಬೇಕು ಅಂತ ಹೇಳ್ತಾರೆ. ಆ ಮಕ್ಕಳ ಪ್ರೀತಿ ವಿಶ್ವಾಸನ ಗಳಿಸಿ ಅವ್ರನ್ನ ಒಳ್ಳೆ ಮಾರ್ಗದಲ್ಲಿ ತರಬೇಕಾದ್ರೆ ಮಕ್ಕಳಿಗೆ ವಯಸ್ಸಿಗೆ ಬಂದ ಮೇಲೆ, ಚಿಕ್ಕವರಿದ್ದಾಗ ಬುದ್ಧಿ ಇದ್ದ ಇದ್ದಾಗ ತಂದೆ ತಾಯಿ ಅವರ ಜವಾಬ್ದಾರಿನ ನಿರ್ವಹಿಸ್ತಾರೆ. ಆದರೆ ಮಕ್ಕಳು ವಯಸ್ಸಿಗೆ ಬಂದ ಮೇಲೆ ಅವರನ್ನ ಸ್ನೇಹಿತರಂತೆ ಕಾಣಬೇಕು ಅಂತ. ಒಬ್ಬ ಶಿಕ್ಷಕಿಯಾಗಿ ನನಗೂ ಅನಿಸುತ್ತೆ, ವಿದ್ಯಾರ್ಥಿಗಳು ನೀವು ಏಯ್ತು ನೈನ್ತು ಟೆಂತ್ ಸ್ಟ್ಯಾಂಡರ್ಡಲ್ಲಿ ಇದ್ದಾಗ, ಇವತ್ತು ನಿಜವಾಗ್ಲೂ ನೀವೆಲ್ಲ ನನ್ನ ಗೆಳೆಯರು. ಆ ಪ್ರೀತಿಯ ಆ ಸ್ನೇಹದ ವಿಶ್ವಾಸ ನನಗೆ ಇವತ್ತು ಫ್ರೆಂಡ್ಶಿಪ್ ಡೇ ದಿನ ನಿಮ್ಮನ್ನೆಲ್ಲ ಭೇಟಿ ಮಾಡೋ ಅವಕಾಶ ಸಿಕ್ತಲ್ಲ, ಅದು ನಿಜವಾಗ್ಲೂ ಅವಿಸ್ಮರಣೀಯ, ನಾನು ಎಂದೂ ಮರೆಯೋದಿಲ್ಲ. ಒಳ್ಳೆಯ ದಿನ ಸ್ನೇಹಿತರಾಗಿ ಇವತ್ತು. ಯಾಕೆಂದರೆ ಎಲ್ಲ ಸಂಬಂಧಗಳಲ್ಲೂ ಒಬ್ಬ ಮನುಷ್ಯ ಮಗುವಾಗಿ ಭೂಮಿ ಮೇಲೆ ಅವತರಿಸಿದ ಮೇಲೆ ಮೊದಲು ತಾಯಿ, ಆಮೇಲೆ ತಂದೆ, ತದನಂತರ ಗುರು. ಮಾತೃದೇವೋಭವ, ಪಿತೃದೇವೋಭವ, ಆಚಾರ್ಯ ದೇವೋಭವ. ನಮ್ಮ ಬದುಕಿನಲ್ಲಿ ಈ ಮೂರು ವ್ಯಕ್ತಿಗಳ ಪಾತ್ರ ಬಹಳ ಮುಖ್ಯ. ಸಹಜವಾಗಿ ತಂದೆ ತಾಯಿ ಮನೆಯಲ್ಲಿ ಮಕ್ಕಳಿಗೆ ಮಾರ್ಗದರ್ಶನ ನೀಡಿ ಒಳ್ಳೆ ಹಾದಿಯಲ್ಲಿ ತರೋ ಪ್ರಯತ್ನ ಮಾಡ್ತಾರೆ. ಆದರೆ ಎಷ್ಟೋ ಕುಟುಂಬಗಳಲ್ಲಿ ತಂದೆ ತಾಯಿ ಒಳ್ಳೆ ಉದ್ದೇಶವನ್ನೇ ಹೊಂದಿದ್ರು ಅನಕ್ಷರಸ್ಥರಿರ್ತಾರೆ. ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡ್ತಾರೆ, ಸರಿಯಾದ ದಾರಿ ಯಾವುದು ಅಂತ ತೋರಿಸುವ ಶಕ್ತಿ ಕೆಲವೇ ಶಿ ಪೇರೆಂಟ್ಸಲ್ಲಿ, ಪೋಷಕರಲ್ಲಿ ಇರುತ್ತೆ ಅಂತ ನನ್ನ ಅನುಭವದಲ್ಲಿ ಇದುವರೆಗೂ ನಾನು ನೋಡಿರೋ ಮಕ್ಕಳ ಜೀವನದ ತಂದೆ ತಾಯಿಗಳ ಅನುಭವದಲ್ಲಿ ಹೇಳ್ತಾ ಇದ್ದೇನೆ. ಎಲ್ಲ ತಂದೆ ತಾಯಿಗಳಿಗೂ ಮಕ್ಕಳಿಗೆ ಒಳ್ಳೇದು ಮಾಡೋ ಉದ್ದೇಶನೇ ಇರುತ್ತೆ. ಆದರೆ ನಿಜವಾದ ದಾರಿಯನ್ನ ಅವರೇ ಕಂಡುಕೊಳ್ಳೋದ್ರಲ್ಲಿ ವಿಫಲರಾಗಿದ್ದಾಗ ಮಕ್ಕಳಿಗೆ ಸರಿಯಾದ ದಾರಿ ತೋರಿಸೋದ್ರಲ್ಲಿ ಗುರುವಿನ ಪಾತ್ರ ತಂದೆ ತಾಯಿಗಿಂತಲೂ ಅಧಿಕವಾಗಿ ಗುರುವಿನ ಪಾತ್ರ ಬಹಳ ಮುಖ್ಯ ಆಗಿರುತ್ತೆ. ನಿಜವಾದ ಒಬ್ಬ ಗುರು ಶಾಲೆಯಲ್ಲಿ ಮಕ್ಕಳಿಗೆ ಪಾಠ ಕಲಿಸೋದು, ಪರೀಕ್ಷೆಯಲ್ಲಿ ಅಂಕ ಗಳಿಸಿ ಡಿಗ್ರಿ ಸರ್ಟಿಫಿಕೇಟು ರ್ಯಾಂಕ್ ತಗೊಳ್ಳೋದಕ್ಕೆ ಖಂಡಿತ ಅಲ್ಲ. ನನ್ನ ದೃಷ್ಟಿಯಲ್ಲಿ ಆ ಒಂದು ಮಗು ಅವನು ಎಂತೆಂಥ ಪರಿಸರದಿಂದ ಬಂದಿರ್ತಾನೆ, ಎಂಥ ವಾತಾವರಣದಲ್ಲಿ ಬಂದಿರ್ತಾನೆ, ಎಂಥ ತಂದೆ ತಾಯಿ ಕುಟುಂಬದ ಸಂಸ್ಕಾರ ಪಡೆದಿರ್ತಾನೆ, ಅದು ವಿಭಿನ್ನವಾಗಿರುತ್ತೆ. ಯಾವುದೇ ಒಂದು ಮಗು ತನ್ನ ಜೀವನದಲ್ಲಿ ಸಮರ್ಥವಾಗಿ ಬದುಕನ್ನು ಎದುರಿಸುವ ಸಾಮರ್ಥ್ಯನ ಕೊಡುವಂತಹ ಕರ್ತವ್ಯ, ಧರ್ಮ ಶಿಕ್ಷಕನ ಸಂಪೂರ್ಣ ಜವಾಬ್ದಾರಿಯಾಗಿರುತ್ತೆ, ಹೊಣೆಯಾಗಿರುತ್ತೆ. ಕೇವಲ ನಾವು ನಮ್ಮ ಹೊಟ್ಟೆಪಾಡಿಗೆ ಅಥವಾ ಸಂಬಳ ತಗೊಳ್ಳೋಕ್ಕೆ ಅಂತ ಯಾವ ಶಿಕ್ಷಕರು ಬರಬಾರ್ದು. ಬಹಳ ಜವಾಬ್ದಾರಿಯುತವಾದಂತಹ ಗುರುತರವಾದ ಹೊಣೆಯನ್ನು ಹೊಂದಿರತಕ್ಕಂತಹ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿಯನ್ನು ಒಂದು ದೇಶದಲ್ಲಿ ಯಾರಾದರೂ ಪಡೆದಿದ್ದಾರೆ ಅಂದರೆ ನನ್ನ ಪ್ರಕಾರ ಅದು ಒಬ್ಬ ಗುರು.
ಆ ಸ್ಥಾನಕ್ಕೆ ಬಂದ ಮೇಲೆ ಅವರು ಬಹಳ ಜವಾಬ್ದಾರಿಯಿಂದ ಕಾರ್ಯನಿರ್ವಹಿಸಬೇಕಾಗುತ್ತೆ. ಮಕ್ಕಳಿಗೆ ಸರಿ ಯಾವುದು, ತಪ್ಪು ಯಾವುದು, ಆ ದಾರಿಯನ್ನು ತೋರಿಸ್ಬೇಕಾಗುತ್ತೆ. ನೀವು ನಿಮ್ಮ ಮಕ್ಕಳಾಗಿದ್ದಾಗ ನನ್ನ ಬಳಿ ಪಾಠ ಕೇಳಿದ್ರಿ. ನಿಮಗೆ ಇಷ್ಟವಾಗುವಂತಹ ಅದು ಯಾವ ರೀತಿಯ ಬೋಧನೆ ಇತ್ತು ನನಗೆ ಗೊತ್ತಿಲ್ಲ. ಆದರೆ ಒಂದು ನನಗಿಷ್ಟವಾದದ್ದು, ಎಲ್ಲ ಮಕ್ಕಳನ್ನು ನಾನು ಬಹಳ ಇಷ್ಟಪಡ್ತಿದ್ದೆ. ನನಗೆ ಪಾಠ ಕಲಿಸೋದು, ಮಕ್ಕಳಿಗೆ ಭವಿಷ್ಯ ನಿರ್ಮಾಣ ಮಾಡೋದು, ಅವ್ರನ್ನ ಒಳ್ಳೆಯ ದಾರಿಯಲ್ಲಿ ತರೋದು ನನಗೆ ತುಂಬ ಸಂತೋಷ, ಖುಷಿ ಕೊಡುವಂತಹ ವಿಚಾರ. ದೇಶ ಸೇವೆ, ಈಶ ಸೇವೆ ಅಂದರೆ ಏನೋ ಬಾವುಟ ಹಿಡಿದು ಬೀದಿನಲ್ಲಿ ಭಾರತ್ ಮಾತಾ ಕಿ ಜೈ ಅಂತ ಘೋಷಣೆ ಮಾಡೋದಲ್ಲ. ನಾವು ನಮ್ಮ ತಂದೆ ತಾಯಿ ಸ್ಥಾನದಲ್ಲಿ, ಗುರುವಿನ ಸ್ಥಾನದಲ್ಲಿ ನಿಂತು ಮಕ್ಕಳಿಗೆ ಒಳ್ಳೆಯ ಭವಿಷ್ಯವನ್ನು ತೋರಿಸೋದು, ಅವರ ತಪ್ಪುಗಳನ್ನು ತಿದ್ದೋದು, ತಿಳುವಳಿಕೆಯನ್ನು ಕೊಡೋದು, ಒಳ್ಳೆ ಮಾರ್ಗದಲ್ಲಿ ನಡೆಸೋದು ಎಲ್ಲ ತಂದೆ ತಾಯಿಯರ ಆದ್ಯ ಕರ್ತವ್ಯ. ಪ್ರತಿಯೊಬ್ಬ ಪ್ರಜೆನೂ, ಪ್ರತಿಯೊಬ್ಬ ಮಗುನು, ಪ್ರತಿಯೊಂದು ಒಳ್ಳೆ ದಾರಿಯಲ್ಲಿ ನಡೆದಾಗ ಆ ದೇಶ ಸಮೃದ್ಧಿಯಾಗೋದು. ದೇಶ ಸೇವೆ ಅಂದರೆ, ಸಮಾಜ ಸೇವೆ ಅಂದರೆ, ಸಮಾಜಕ್ಕೆ ಒಳಿತನ ಮಾಡೋದು ಅಂದರೆ ಏನೇನೋ ಆದರ್ಶಗಳಲ್ಲ, ನಮ್ಮನ್ನು ನಾವು ತಿದ್ದುಕೊಳ್ಳೋದು.